ಇಲ್ಲಿ ಯಾರಿಗೂ ತಮ್ಮ ಡಿಗ್ರಿಯನ್ನ ತೋರಿಸೋದಕ್ಕೆ ಯಾವುದೇ ಸಮಸ್ಯೆ ಇಲ್ಲದಿರುವಾಗ ಪ್ರಧಾನಿಯವರ ಡಿಗ್ರಿಯನ್ನ ಮಾತ್ರ ಮರೆ ಮಾಡುವಂತಹ ಅಗತ್ಯ ಏನಿದೆ? ಪ್ರಧಾನಿಯ ಡಿಗ್ರಿಯನ್ನ ಬಹಿರಂಗಪಡಿಸದೇ ಇರೋದಕ್ಕೆ ಎರಡು ವಿಶ್ವವಿದ್ಯಾಲಯಗಳು ನ್ಯಾಯಾಲಯದಲ್ಲಿ ಹೋರಾಡ್ತಾ ಇರೋದು ಯಾಕೆ? ಪ್ರಧಾನಿಯ ಡಿಗ್ರಿ ನಿಜವಾಗಿದ್ರೆ ಮತ್ತೆ ಅಧಿಕೃತವಾಗಿದ್ರೆ ಅದನ್ನ ತೋರಿಸೋದಕ್ಕೆ ಏನ್ ಸಮಸ್ಯೆ ಇದೆ? ಬಿಜೆಪಿ ನಾಯಕರು ತಮ್ಮ ಮಕ್ಕಳ ವಿದೇಶಿ ಡಿಗ್ರಿಗಳ ಬಗ್ಗೆ ಬಹಳ ಹೆಮ್ಮೆಯಿಂದ ಮಾತನಾಡುವಾಗ ಪ್ರಧಾನಿ ತಮ್ಮ ಸ್ವಂತ ಡಿಗ್ರಿಯನ್ನ ಯಾಕೆ ಹೆಮ್ಮೆಯಿಂದ ತೋರಿಸಬಾರ್ದು? ಈ ವಿಷಯ ಕೇವಲ ಡಿಗ್ರಿ ಬಗ್ಗೆನಾ ಅಥವಾ ಅದ್ರ ಹಿಂದೆ ದೊಡ್ಡ ರಹಸ್ಯ ಏನಾದ್ರೂ ಅಡಗಿದೆಯಾ? ಈ ವಿಷಯದ ಬಗ್ಗೆ ನ್ಯಾಯಾಲಯಗಳು ಮತ್ತೆ ವಿಶ್ವವಿದ್ಯಾಲಯಗಳು ಅಮೂಲ್ಯ ಸಮಯವನ್ನ ಯಾಕೆ ವ್ಯರ್ಥ ಮಾಡ್ಲಾಗ್ತಾ ಇದೆ? ಇಡೀ ಸರ್ಕಾರನೇ ಒಂದು ಡಿಗ್ರಿಯನ್ನ ತೋರಿಸದೇ ಇರೋದಕ್ಕೆ ಶ್ರಮ ಹಾಕ್ತಾ ಇರುವಂತಹ ಈ ವಿಷಯದ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಪ್ರಧಾನಿ ತಮ್ಮ ಡಿಗ್ರಿಯನ್ನ ಯಾಕೆ ತೋರಿಸ್ತಾ ಇಲ್ಲ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಪ್ರಧಾನಿ ಅವರು ತಾವಾಗಿನೇ ತಮ್ಮ ಡಿಗ್ರಿಯನ್ನ ಬಹಿರಂಗಪಡಿಸಿ ಈ ವಿವಾದವನ್ನ ಯಾಕೆ ಶಾಶ್ವತವಾಗಿ ಕೊನೆಗೊಳಿಸಬಾರ್ದು? ಡಿಗ್ರಿ ಗಳಿಸಿದ್ದೇ ಹೌದು ಅನ್ನೋದಾದ್ರೆ ಅದನ್ನ ತೋರಿಸೋದು ಅಪರಾಧ ಅಲ್ಲ. ಆದ್ರೆ ಮೋದಿಯವರ ಡಿಗ್ರಿಯನ್ನ ತೋರಿಸದೇ ಇರೋದಕ್ಕೆ ದೆಹಲಿ ವಿಶ್ವವಿದ್ಯಾಲಯ ವಿಚಿತ್ರವಾದಂತಹ ವಾದವನ್ನು ಮುಂದಿಡ್ತಾ ಇದೆ. ಅದು ಪ್ರಧಾನಿಯವರ ಡಿಗ್ರಿ ಸರ್ಟಿಫಿಕೇಟ್ ಅನ್ನ ಕೋರ್ಟ್ಗೆ ತೋರಿಸೋದಕ್ಕೆ ರೆಡಿ ಇದೆಯಂತೆ, ಆದ್ರೆ ಸಾರ್ವಜನಿಕರಿಗೆ ಬಹಿರಂಗಪಡಿಸೋದಿಲ್ವಂತೆ. ಸಾರ್ವಜನಿಕರಿಗೆ ಆಸಕ್ತಿ ಇರುವಂತಹ ವಿಷಯ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಇರಬೇಕಾಗಿಲ್ಲ ಅಂತಂದ್ರೆ ಏನ್ ಅರ್ಥ? ಜನರಿಗೆ ಕುತೂಹಲ ಯಾಕಿದೆ ಅಂತ ಅಂದ್ರೆ ಡಿಗ್ರಿಯ ಬಗ್ಗೆನೇ ಸಂದೇಹ ಇದೆ, ವಿವಾದ ಇದೆ. ಆದ್ರಿಂದ ಇದು ಸಾರ್ವಜನಿಕ ಹಿತಾಸಕ್ತಿಯ ಪ್ರಶ್ನೆ ಆಗಿದೆ. ಹಾಗಿದ್ರು ಕೂಡ ಆರ್ ಟಿ I ಡಿಯಲ್ಲಿ ಮಾಹಿತಿಯನ್ನ ನೀಡಲಾಗೋದಿಲ್ಲ ಅಂತ ದೆಹಲಿ ವಿಶ್ವವಿದ್ಯಾಲಯ ಯಾಕೆ ಹೇಳುತ್ತೆ? ದೆಹಲಿ ವಿಶ್ವವಿದ್ಯಾಲಯದ ವಾದಗಳು ಗೊಂದಲಮಯವಾಗಿವೆ ಮತ್ತೆ ಈ ವಾದಗಳ ಬಗ್ಗೆ ಚರ್ಚೆ ಆಗಬೇಕಾಗಿದೆ. ಡಿಗ್ರಿ ಸರ್ಟಿಫಿಕೇಟ್ ಅನ್ನ ನ್ಯಾಯಾಲಯಕ್ಕೆ ತೋರಿಸಬಹುದಾದ್ರೆ ಅರ್ಜಿದಾರರು ಯಾಕದನ್ನ ನೋಡಬಾರ್ದು? ದೆಹಲಿ ವಿಶ್ವವಿದ್ಯಾಲಯ ಬಿಜೆಪಿ ಸಂಸದರಿಂದ ಪಾಠ ಕಲಿಬೇಕಾಗಿದೆ. ಅವರು ವಿದೇಶದಲ್ಲಿ ಓದ್ತಾ ಇರುವಂತಹ ತಮ್ಮ ಮಕ್ಕಳ ಘಟಿಕೋತ್ಸವ ಸಮಾರಂಭಗಳಿಗೆ ಹೋಗ್ತಾರೆ, ಫೋಟೋ ತೆಗೆದುಕೊಳ್ತಾರೆ ಮತ್ತೆ ಟ್ವೀಟ್ ಮಾಡ್ತಾರೆ. ಹಾಗಾದ್ರೆ ಪ್ರಧಾನಿ ಮೋದಿ ಅವರು ಯಾಕೆ ಆ ರೀತಿ ಮಾಡೋದಕ್ಕೆ ಸಾಧ್ಯ ಇಲ್ಲ? ಬಿಜೆಪಿ ನಾಯಕರು ಎಲ್ ಹಾರ್ವರ್ಡ್, ಎಡಿನ್ಬರೋ ಹಾಗೆ ಪೆನ್ಸಿಲ್ವೇನಿಯಾ ಅಂತೆಲ್ಲ ತಮ್ಮ ಮಕ್ಕಳ ವಿಶ್ವವಿದ್ಯಾಲಯಗಳ ಹೆಸರುಗಳನ್ನ ಬಹಳ ಹೆಮ್ಮೆಯಿಂದ ಪ್ರಸ್ತಾಪ ಮಾಡ್ತಾರೆ. ತಮ್ಮ ಮಕ್ಕಳು ಅಲ್ಲಿ ಪಡೆದಂತಹ ಡಿಗ್ರಿ ಬಗ್ಗೆ ಹೇಳ್ಕೊಳ್ತಾರೆ. ವಿದೇಶಗಳಿಂದ ಪಡೆದಂತಹ ಪದವಿಗಳ ಬಗ್ಗೆ ಇಷ್ಟೊಂದು ಹೆಮ್ಮೆ ಪಡ್ತಾ ಇರುವಾಗ ಭಾರತ ತನ್ನ ಪ್ರಧಾನಿ ಪಡೆದಂತಹ ಡಿಗ್ರಿ ಬಗ್ಗೆ ಯಾಕೆ ಹೆಮ್ಮೆಯಿಂದ ಪ್ರಚಾರ ಮಾಡ್ತಾ ಇಲ್ಲ? ಪ್ರಧಾನಿ ಮೋದಿ ವಿಶ್ವವಿದ್ಯಾಲಯದ ಪದವಿ ವಿತರಣಾ ಕಾರ್ಯಕ್ರಮಗಳಲ್ಲಿಯೂ ಕೂಡ ಭಾಗವಹಿಸ್ತಾರೆ. ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏಮ್ಸ್ನ ಘಟಿಕೋತ್ಸವದಲ್ಲಿ ಭಾಗವಹಿಸಿದ್ರು. ಎರಡ್ ಸಾವಿರದ ಹದಿನೆಂಟರ ಜನವರಿಯಲ್ಲಿ ಅವರು ತಿರುಚಿಯ ಭಾರತಿ ದಾಸನ್ ವಿಶ್ವವಿದ್ಯಾಲಯದ ಘಟಿಕೋತ್ಸವದಲ್ಲೂ ಕೂಡ ಭಾಗವಹಿಸಿದ್ರು. ಗುಜರಾತ್ ವಿಧಿವಿಜ್ಞಾನ ವಿಶ್ವವಿದ್ಯಾಲಯದ ಘಟಿಕೋತ್ಸವದಲ್ಲೂ ಕೂಡ ಭಾಗವಹಿಸಿದ್ರು. ಆದ್ರೆ ಪ್ರಧಾನಿ ಮೋದಿ ಅವರು ತಮ್ಮ ಡಿಗ್ರಿಯನ್ನ ತೋರಿಸ್ತಾ ಇಲ್ಲ ಮತ್ತೆ ಯಾವುದೇ ವಿಶ್ವವಿದ್ಯಾಲಯದ ಯಾವುದೇ ಗೌರವ ಪದವಿಯನ್ನು ಕೂಡ ಅವರು ಸ್ವೀಕರಿಸೋದಿಲ್ಲ.
ಎರಡ್ ಸಾವಿರದ ಹದಿನಾರರಲ್ಲಿ ಅವರು ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದ ನೂರನೇ ವರ್ಷಾಚರಣೆ ಸಂದರ್ಭದಲ್ಲಿ ನಡೆದಂತಹ ಘಟಿಕೋತ್ಸವಕ್ಕೆ ಹೋಗಿದ್ರು. ಆ ಸಮಯದಲ್ಲಿ ಬಿ ಎಚ್ ಅವರಿಗೆ ಗೌರವ ಪದವಿಯನ್ನು ನೀಡೋದಕ್ಕೆ ಬಯಸಿತ್ತು. ಆದ್ರೂ ಮೋದಿ ಅವರು ಅದನ್ನ ನಿರಾಕರಿಸಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಮೆರಿಕದ ಲೂಸಿಯಾನದಲ್ಲಿರುವಂತಹ ಸದರ್ನ್ ಯೂನಿವರ್ಸಿಟಿ ಪ್ರಧಾನಿ ಮೋದಿ ಅವರಿಗೆ ಗೌರವ ಡಾಕ್ಟರೇಟ್ ಪದವಿ ನೀಡಿ ಗೌರವಿಸೋದಕ್ಕೆ ನಿರ್ಧಾರ ಮಾಡ್ತು. ಆದ್ರೆ ಮೋದಿ ಅವರು ಅದನ್ನು ಕೂಡ ಸ್ವೀಕರಿಸಲಿಲ್ಲ. ತಮ್ಮ ಪದವಿಯ ಬಗ್ಗೆ ಮತ್ತೆ ನೆಪ ಹೇಳಬಾರದು ಅಂತ ಪ್ರಧಾನಿ ಮೋದಿ ಅವರು ಈ ಗೌರವ ಪದವಿಗಳನ್ನ ತಿರಸ್ಕರಿಸ್ತಾ ಇದ್ದಾರಾ? ಆದ್ರೆ ಪ್ರಧಾನಿಯ ಸ್ವತಃ ಘಟಿಕೋತ್ಸವ ಸಮಾರಂಭಗಳಿಗೆ ಹೋಗಿ ವಿದ್ಯಾರ್ಥಿಗಳಿಗೆ ಪದವಿಗಳನ್ನ ನೀಡ್ತಾರೆ ಅನ್ನೋದಾದ್ರೆ ಅವರು ಸ್ವತಃ ತಮ್ಮ ಡಿಗ್ರಿಯನ್ನ ಯಾಕೆ ತೋರಿಸೋದಿಲ್ಲ? ಯಾಕೆ ಅವರು ತಮ್ಮ ಪದವಿಯನ್ನ ತೋರಿಸೋದಿಕ್ಕೆ ಹಿಂಜರಿತಾ ಇದ್ದಾರೆ? ದೆಹಲಿ ವಿಶ್ವವಿದ್ಯಾಲಯ ಮೋದಿ ಅವರ ಪದವಿಯನ್ನ ಬಹಿರಂಗಪಡಿಸಿದ್ರೆ ಏನಾಗ್ಬಿಡುತ್ತೆ? ದೇಶದ ಎರಡು ವಿಶ್ವವಿದ್ಯಾಲಯಗಳು ಮೋದಿಯ ಡಿಗ್ರಿಯನ್ನ ತೋರಿಸದೇ ಇರೋದಕ್ಕೆ ಯಾಕೆ ಹಠ ಮಾಡ್ತಾ ಇವೆ? ಯಾಕೆ ಅದಕ್ಕಾಗಿ ಅವು ನ್ಯಾಯಾಲಯದಲ್ಲಿ ಹೋರಾಡ್ತಾ ಇವೆ? ಗುಜರಾತ್ ವಿಶ್ವವಿದ್ಯಾಲಯ ಸಹ ನ್ಯಾಯಾಲಯದ ಮೊರೆ ಹೋಗಿದೆ. ಕಳೆದ ಎಂಟು ವರ್ಷಗಳಿಂದ ದೆಹಲಿ ವಿವಿ ತಾನು ಡಿಗ್ರಿ ಸರ್ಟಿಫಿಕೇಟ್ ಅನ್ನ ತೋರಿಸೋದಿಲ್ಲ ಅಂತ ಹೈಕೋರ್ಟ್ನಲ್ಲಿ ಹೋರಾಟ ನಡೆಸ್ತಾ ಇದೆ. ಭಾರತದ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ದೆಹಲಿ ವಿಶ್ವವಿದ್ಯಾಲಯದ ಪರವಾಗಿ ಪ್ರಧಾನಿ ಮೋದಿಯವರ ಡಿಗ್ರಿ ಸರ್ಟಿಫಿಕೇಟ್ ತೋರ್ಸಲ್ಲ ಅಂತ ವಾದ ಮಾಡಿದ್ದಾರೆ. ಸಾಲಿಸಿಟರ್ ಜನರಲ್ ಅವ್ರ ಕೆಲಸ ಇದೇನಾ? ದೇಶದ ಎರಡನೇ ಅತ್ಯುನ್ನತ ಕಾನೂನು ಅಧಿಕಾರಿಗೆ ಕೋರ್ಟಿಗೆ ಹೋಗಿ ಪ್ರಧಾನಿಯ ಡಿಗ್ರಿಯನ್ನ ಯಾರಿಗೂ ತೋರ್ಸಲ್ಲ ಅಂತ ಹೇಳೋದೇನೆ ಒಂದು ಕೆಲಸನ? ಅರವಿಂದ್ ಕೇಜ್ರಿವಾಲ್ ಕೂಡ ಆರ್ ಟಿ I ಅರ್ಜಿ ಸಲ್ಲಿಸಿ ನ್ಯಾಯಾಲಯಕ್ಕೆ ಹೋದ್ರು. ಆದ್ರೆ ಗುಜರಾತ್ ಹೈಕೋರ್ಟ್ ಅವರ ಕೋರಿಕೆಯನ್ನ ನಿರಾಕರಿಸಿದೆ. ಇಪ್ಪತ್ತೈದು ಸಾವಿರ ದಂಡವನ್ನು ಕೂಡ ವಿಧಿಸಿತು. ದೆಹಲಿ ವಿಶ್ವವಿದ್ಯಾಲಯ ಮೂರನೇ ವ್ಯಕ್ತಿಗೆ ಮಾಹಿತಿಯನ್ನ ನೀಡೋದಿಲ್ಲ ಅಂತ ಹೇಳಿದೆ. ಮಾಹಿತಿ ಆಯೋಗ ಮೂರನೇ ವ್ಯಕ್ತಿಗೆ ಮಾತ್ರನೇ ಮಾಹಿತಿ ನೀಡಬೇಕಾಗತ್ತೆ ಅಂತ ಹೇಳಿದೆ. ಈಗ ಅದೇ ವಿಶ್ವವಿದ್ಯಾಲಯ ಅಪರಿಚಿತರಿಗೆ ಡಿಗ್ರಿ ಸರ್ಟಿಫಿಕೇಟ್ ತೋರಿಸೋದಿಲ್ಲ ಅಂತ ಕೋರ್ಟ್ನಲ್ಲಿ ಹೇಳ್ತಾ ಇದೆ. ಕಾನೂನು ಹೋರಾಟ ನಡೀತಾ ಇರುವಾಗ ಈ ಎಂಟು ವರ್ಷಗಳಲ್ಲಿ ಅರ್ಜಿದಾರರು ಮತ್ತೆ ವಿವಿ ಪರಸ್ಪರರನ್ನ ತಿಳಿದಿರ್ಬೇಕಾಗಿತ್ತು. ಆದ್ರೆ ವಿಶ್ವವಿದ್ಯಾಲಯ ಅರ್ಜಿದಾರರನ್ನ ಅಪರಿಚಿತರು ಅಂತ ಹೇಗೆ ಹೇಳ್ತಾ ಇದೆ? ಈ ದೇಶದಲ್ಲಿ ಏನಾಗ್ತಾ ಇದೆ? ದೆಹಲಿ ಹೈಕೋರ್ಟ್ನ ನ್ಯಾಯಾಧೀಶರು ಪ್ರಧಾನಿಯ ಡಿಗ್ರಿ ಸರ್ಟಿಫಿಕೇಟ್ ಅನ್ನ ನೋಡಬಹುದು ಅನ್ನೋದಾದ್ರೆ ಇತರರು ಯಾಕೆ ನೋಡೋದಕ್ಕೆ ಸಾಧ್ಯ ಇಲ್ಲ? ಪ್ರಧಾನಿಯ ಪದವಿಯಲ್ಲಿ ದೇಶದ ಜನರು ನೋಡಬಾರ್ದಂಥದ್ದು ಏನಿದೆ? ಡಿಗ್ರಿ ಸರ್ಟಿಫಿಕೇಟ್ ತೋರಿಸಬೇಕಾ ಬೇಡವಾ ಅನ್ನೋದ್ರ ಬಗ್ಗೆನೇ ಹಲವು ವರ್ಷಗಳಿಂದ ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ. ನ್ಯಾಯಾಲಯದ ಸಮಯ ಕೂಡ ಅಮೂಲ್ಯ ಅಲ್ವಾ? ಆ ಡಿಗ್ರಿ ಸರ್ಟಿಫಿಕೇಟ್ ಅನ್ನ ತೋರಿಸಿದ ಮೇಲೆಯೂ ಕೂಡ ಅವರು ಪ್ರಧಾನಿ ನರೇಂದ್ರ ಮೋದಿ ಆಗಿನೇ ಉಳಿತಾರೆ. ಹಾಗಾದ್ರೆ ಸಮಸ್ಯೆ ಏನಿದೆ? ತೋರಿಸದೇ ಇರೋದ್ರ ಹಿಂದಿನ ಉದ್ದೇಶ ಏನು? ಕಾನೂನಿನ ಪ್ರಕಾರ ಅವ್ರು ಪ್ರತಿ ಚುನಾವಣೆಯಲ್ಲೂ ತಮ್ಮ ಹಣದ ಲೆಕ್ಕವನ್ನು ಸಾರ್ವಜನಿಕರಿಗೆ ನೀಡಬೇಕು. ಅವರ ಬ್ಯಾಂಕ್ ಖಾತೆಯಲ್ಲಿ ಎಷ್ಟು ಹಣ ಇದೆ, ಎಷ್ಟು ನಗದು ಎಲ್ಲವನ್ನ ಅವ್ರು ಹೇಳಬೇಕಾಗತ್ತೆ. ಮದುವೆ ಆಗಿದಾರೋ ಅಥವಾ ಇಲ್ವೋ, ಅವ್ರ ಬಳಿ ಕಾರ್ ಇದೆಯೋ ಇಲ್ವೋ ಅನ್ನೋದನ್ನು ಕೂಡ ಅವ್ರು ಹೇಳಬೇಕಾಗತ್ತೆ. ಯಾವುದೇ ಮಾಹಿತಿಯನ್ನ ಮರೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಬ್ಯಾಂಕ್ ಖಾತೆ ಕೂಡ ಖಾಸಗಿ ಆಗಿಲ್ಲ ಅಂತ ಅಂದಮೇಲೆ ದೆಹಲಿ ವಿಶ್ವವಿದ್ಯಾಲಯ ಮೋದಿ ಅವರ ಡಿಗ್ರಿ ಸರ್ಟಿಫಿಕೇಟ್ ಅನ್ನ ಬೇರೆಯವ್ರಿಗೆ ತೋರಿಸೋದಿಲ್ಲ ಅಂತ ಯಾಕೆ ಹೋರಾಡ್ತಾ ಇದೆ? ಪ್ರಧಾನಿ ಮೋದಿ ಅವರೇ ತಮ್ಮ ಜೀವನ ತೆರೆದ ಪುಸ್ತಕ ಅಂತ ಹೇಳಿದ್ದಾರೆ. ಹಾಗಾದ್ರೆ ಈ ಪುಸ್ತಕದಲ್ಲಿ ಅವರ ಡಿಗ್ರಿಯ ಕುರಿತ ಪುಟ ಯಾಕಿಲ್ಲ?
मेरा जीवन खुली किताब जैसा है।
ಮೋದಿಯವರ ಡಿಗ್ರಿ ಸರ್ಟಿಫಿಕೇಟ್ ತೋರಿಸದಂತೆ ತಡೆಯೋದಕ್ಕೆ ಕಾನೂನು ಹೋರಾಟಕ್ಕಾಗಿ ದೆಹಲಿ ವಿಶ್ವವಿದ್ಯಾಲಯ ಎಷ್ಟು ಹಣ ಮತ್ತೆ ಸಮಯವನ್ನ ವ್ಯಯಿಸಿರ್ಬೋದಲ್ವಾ? ಮಾಹಿತಿ ಆಯುಕ್ತರು ತಮ್ಮ ಆದೇಶದಲ್ಲಿ ದೆಹಲಿ ವಿವಿ ಒಂದು ಸಾರ್ವಜನಿಕ ಸಂಸ್ಥೆ ಮತ್ತು ಅದು ಮಾಹಿತಿಯನ್ನ ನೀಡಬೇಕಾಗತ್ತೆ ಅಂತ ಬರೆದಿದ್ರು. ಆದ್ರೆ ಮಾಹಿತಿ ಹಕ್ಕು ಸ್ವತಃ ಸಂಪೂರ್ಣ ಹಕ್ಕಲ್ಲ ಅಂತ ತುಷಾರ್ ಮೆಹ್ತಾ ಹೇಳ್ತಾ ಇದ್ದಾರೆ. ಮರೆ ಮಾಚೋದಿಕ್ಕೆ ಏನೂ ಇಲ್ಲ, ಮೂಲ ಪದವಿಯನ್ನ ನ್ಯಾಯಾಲಯಕ್ಕೆ ತೋರಿಸ್ತೀವಿ, ಆದ್ರೆ ಅರ್ಜಿದಾರರ ಉದ್ದೇಶಗಳಲ್ಲಿ ನಮಗ್ ನಂಬಿಕೆ ಇಲ್ಲ ಅಂತ ಮೆಹ್ತಾ ಹೇಳ್ತಾ ಇರೋದು ಯಾಕೆ? ನೂರ ನಲವತ್ತು ಕೋಟಿ ಜನರ ಕುಟುಂಬವನ್ನು ಹೊಂದಿರುವಂತಹ ಮೋದಿಯವರೇ ಇದನ್ನ ಹೇಳ್ಬೇಕಿತ್ತು. ಅವ್ರ ಕುಟುಂಬದಿಂದ ಹೊರತಾದವರು ಯಾರೂ ಇಲ್ಲ ಅಂತ ಅಂದಮೇಲೆ ಈಗ ಈ ಅಪರಿಚಿತ ವ್ಯಕ್ತಿ ಅನ್ನುವಂಥ ಪ್ರಶ್ನೆ ಯಾಕೆ ಬಂತು? ದೆಹಲಿ ವಿಶ್ವವಿದ್ಯಾಲಯಕ್ಕೆ ಅರ್ಜಿದಾರರ ಉದ್ದೇಶಗಳ ಬಗ್ಗೆ ನಂಬಿಕೆ ಇಲ್ವಂತೆ, ಮತ್ತೆ ಅರ್ಜಿದಾರರಿಗೆ ಪ್ರಧಾನಮಂತ್ರಿಯವರ ಡಿಗ್ರಿಯ ಬಗ್ಗೆ ನಂಬಿಕೆ ಇಲ್ಲ. ಈ ಎರಡರಲ್ಲಿ ಪ್ರಮುಖ ಪ್ರಶ್ನೆ ಯಾವುದು? ಖಂಡಿತವಾಗಿಯೂ ಇವೆರಡರಲ್ಲಿ ಪ್ರಧಾನಿ ಮೋದಿಯವರ ಡಿಗ್ರಿಯ ಪ್ರಶ್ನೆ ಮುಖ್ಯ ಆಗತ್ತೆ. ಆ ಡಿಗ್ರಿ ಸರ್ಟಿಫಿಕೇಟ್ ಅನ್ನ ಇಟ್ಕೊಂಡು ಅರ್ಜಿದಾರರು ಪ್ರಧಾನಿಯವರ ಹೆಸರಲ್ಲಿ ಯಾವುದೇ ಒಂದು ಮುದ್ರಾ ಸಾಲ ತೆಗೆದುಕೊಳ್ಳೋದಿದೆಯಾ? ಹಾಗಿರುವಾಗ ಅರ್ಜಿದಾರರ ಉದ್ದೇಶದ ಬಗ್ಗೆ ಅಪನಂಬಿಕೆ ಅಥವಾ ಅನುಮಾನದ ಪ್ರಶ್ನೆ ಏನಿದು? ಪ್ರಧಾನಿ ಮೋದಿ ಅವರು ಪ್ರತಿ ವರ್ಷ ಹನ್ನೆರಡನೇ ತರಗತಿಯ ಪರೀಕ್ಷೆಗಳಿಗೆ ಮೊದಲು ವಿದ್ಯಾರ್ಥಿಗಳೊಂದಿಗೆ ಪರೀಕ್ಷೆಗಳ ಬಗ್ಗೆ ಚರ್ಚೆ ಮಾಡ್ತಾರೆ. ಒತ್ತಡ ಮಾಡ್ಕೊಳ್ಬಾರ್ದು, ಫಲಿತಾಂಶಗಳ ಬಗ್ಗೆ ಚಿಂತೆ ಮಾಡಬಾರ್ದು ಅಂತೆಲ್ಲ ಹೇಳ್ತಾರೆ. ಆ ವಿದ್ಯಾರ್ಥಿಗಳಲ್ಲಿ ಧೈರ್ಯ ಅಥವಾ ಸ್ಫೂರ್ತಿ ತುಂಬೋದಕ್ಕೆ ಪ್ರಧಾನಿಯವರು ತಮ್ಮ ಡಿಗ್ರಿ ಸರ್ಟಿಫಿಕೇಟ್ ಅನ್ನ ತೋರಿಸಬಹುದಲ್ವಾ? ತಮ್ಮ ಡಿಗ್ರಿ ಸರ್ಟಿಫಿಕೇಟ್ ಅನ್ನ ಆಧರಿಸಿ ಅವರು ವಿದ್ಯಾರ್ಥಿಗಳಿಗೆ ಇನ್ನಷ್ಟು ಉಪದೇಶವನ್ನು ಮಾಡಬಹುದಲ್ವಾ? ಪರೀಕ್ಷೆಯ ಸಮಯದಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಒತ್ತಡ ಮುಕ್ತವಾಗಿರೋದಕ್ಕೆ ಹೇಳುವಂತಹ ಮೋದಿ ಅವರು ತಮ್ಮ ಡಿಗ್ರಿಯ ಬಗ್ಗೆ ಯಾಕೆ ಇಷ್ಟೊಂದು ಒತ್ತಡಕ್ಕೊಳಗಾಗ್ತಾರೆ? ದೆಹಲಿ ವಿಶ್ವವಿದ್ಯಾನಿಲಯ ತಾನೇ ನೀಡಿದಂತಹ ಡಿಗ್ರಿಯನ್ನೇ ಯಾಕೆ ತೋರಿಸೋದಕ್ಕೆ ಬಯಸೋದಿಲ್ಲ? ಎರಡ್ ಸಾವಿರದ ಹದಿಮೂರರಲ್ಲಿ ಗುಜರಾತ್ನ ರೋಷನ್ ಶಾ ಮತ್ತೆ ಇತರರು ಆಗಿನ ಮುಖ್ಯಮಂತ್ರಿ ನರೇಂದ್ರ ಮೋದಿ ಅವರ ಡಿಗ್ರಿಯನ್ನ ನೋಡೋದಕ್ಕೆ ಆರ್ ಟಿ ಐ ಅರ್ಜಿಯನ್ನು ಸಲ್ಲಿಸಿದ್ರು. ಎರಡ್ ಸಾವಿರದ ಹದಿನಾರರಲ್ಲಿ ಅರವಿಂದ್ ಕೇಜ್ರಿವಾಲ್ ಪ್ರಧಾನಿ ಮೋದಿಯವರ ಡಿಗ್ರಿಯನ್ನ ನೋಡೋದಕ್ಕೆ ಬಯಸಿದ್ರು. ಅವರ ಅರ್ಜಿಯ ಮೇರೆಗೆ ಕೇಂದ್ರ ಮಾಹಿತಿ ಆಯೋಗ ಪ್ರಧಾನಿ ಪದವಿಯ ಬಗ್ಗೆ ಮಾಹಿತಿ ನೀಡುವಂತೆ ಗುಜರಾತ್ ವಿವಿಗೆ ಆದೇಶ ನೀಡಿತು. ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳು ಮೋದಿ ಬಾಹ್ಯ ವಿದ್ಯಾರ್ಥಿಯಾಗಿ ಎಂಎ ಪದವಿ ಪಡೆದಿದ್ದಾರೆ ಅಂತ ಹೇಳಿಕೆಯನ್ನ ನೀಡಿದ್ರು. ಮೋದಿಯವರ ಸಹಪಾಠಿಗಳು ಮತ್ತು ಅದೇ ಬ್ಯಾಚ್ನವರು ಕೂಡ ಅವ್ರ ಪದವಿಯನ್ನ ತೋರಿಸೋದಕ್ಕೆ ಮುಂದೆ ಬರಲಿಲ್ಲ, ಮತ್ತೆ ಪ್ರಧಾನಿ ಕೂಡ ತಮ್ಮ ಪದವಿಯನ್ನ ತೋರಿಸ್ತಾ ಇಲ್ಲ. ಇನ್ನು ಅಮಿತ್ ಶಾ ಅವರು ಪ್ರಧಾನಿಯವರ ಡಿಗ್ರಿಯನ್ನು ಒಮ್ಮೆ ಸಾರ್ವಜನಿಕವಾಗಿ ತೋರಿಸಿದ್ರು. ಪತ್ರಿಕಾಗೋಷ್ಠಿಯನ್ನ ಕರೆದು ಪ್ರಧಾನಿಯವರ ಡಿಗ್ರಿಯನ್ನು ಸಾರ್ವಜನಿಕಗೊಳಿಸಿದ್ರು. ದೆಹಲಿ ವಿವಿ ಅವರು ಈ ಪದವಿ ಸರ್ಟಿಫಿಕೇಟ್ ನಲ್ಲಿ ಹೆಸರು ಮತ್ತೆ ವರ್ಷ ತಪ್ಪಿದೆ ಅಂತ ಹೇಳಲಾಗತ್ತೆ. ಅಮಿತ್ ಶಾ ತೋರಿಸಿದಂತಹ ಒಂದು ದೆಹಲಿ ವಿಶ್ವವಿದ್ಯಾಲಯದ ಅಂಕಪಟ್ಟಿಯಲ್ಲಿ ಪ್ರಧಾನಮಂತ್ರಿ ಅವರ ಹೆಸರನ್ನ ನರೇಂದ್ರ ಕುಮಾರ್ ದಾಮೋದರ್ ದಾಸ್ ಮೋದಿ ಅಂತ ಬರೆದಿದೆ. ಆದ್ರೆ ಪದವಿ ಪ್ರಮಾಣ ಪತ್ರದಲ್ಲಿ ನರೇಂದ್ರ ದಾಮೋದರ್ ದಾಸ್ ಮೋದಿ ಅಂತ ಬರೆದಿದೆ ಅಂತ ಎಎಪಿ ಆಗ ಆರೋಪ ಮಾಡ್ತು. ಪ್ರಧಾನಿ ಮೋದಿ ಯಾವತ್ತೂ ಕೂಡ ಕುಮಾರ್ ಅಂತ ಬರೆಯೋದಿಲ್ಲ. ಅವರ ಅಫಿಡೇವಿಟ್ ನಲ್ಲಿಯೂ ಕೂಡ ನರೇಂದ್ರ ದಾಮೋದರ್ ದಾಸ್ ಮೋದಿ ಅಂತ ಬರೆಯಲಾಗಿದೆ, ಕುಮಾರ್ ಅಂತ ಇಲ್ಲ. ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಪ್ರಧಾನಿ ಮೋದಿ ಅವರ ಪದವಿ ಸಂಪೂರ್ಣವಾಗಿ ಸರಿಯಾಗಿದೆ ಅಂತ ಹೇಳಿದ್ದಾರೆ. ಹಾಗಿದ್ದಲ್ಲಿ ಅದನ್ನ ದೇಶಕ್ಕೆ ತೋರಿಸಬಹುದಲ್ವಾ? ಮೋದಿ ಅವರು ಮರಿ ಮೊಸಳೆಯನ್ನ ಹಿಡಿಯುವಂತ ಕಥೆಯ ಕಾರ್ಟೂನ್ ಅನ್ನ ಮಾಡಲಾಗಿದೆ. ಆದ್ರೆ ಅವ್ರು ಯಾರೊಂದಿಗೆ ಅಧ್ಯಯನ ಮಾಡಿದ್ರು, ಎಲ್ಲಿ ಅಧ್ಯಯನ ಮಾಡಿದ್ರು ಅನ್ನೋದ್ರ ಬಗ್ಗೆ ಯಾವುದೇ ಒಂದು ಫೋಟೋ ಮಾತ್ರ ಹೊರ ಬರ್ತಾ ಇಲ್ಲ.
ಬಾಲ್ಯದಲ್ಲಿ ಮೊಸಳೆ ಮರಿಯನ್ನ ಹಿಡಿದು ಮನೆಗೆ ತಂದಿದ್ದಂಥ ಕತೆ ಹೇಳುವಂಥ ಅವರು ತಮ್ಮ ಡಿಗ್ರಿಯನ್ನ ಸಹ ಯಾಕೆ ತೋರಿಸಬಾರ್ದು? ಪ್ರಧಾನಿಯ ಡಿಗ್ರಿ ಸರ್ಟಿಫಿಕೇಟ್ ಅನ್ನ ತೋರಿಸೋದಕ್ಕೆ ಯಾವುದೇ ವಿಶ್ವವಿದ್ಯಾಲಯ ಹೆಮ್ಮೆ ಪಡುತ್ತೆ. ಆದ್ರೆ ದೆಹಲಿ ವಿಶ್ವವಿದ್ಯಾಲಯ ಮಾತ್ರ ಅದನ್ನ ಅಪರಿಚಿತರಿಗೆ ತೋರಿಸೋದಿಲ್ಲ ಅಂತ ಹೇಳ್ತಾ ಇದೆ. ವಿಶ್ವವಿದ್ಯಾಲಯ ಸಾರ್ವಜನಿಕ ಸಂಸ್ಥೆ. ವಿಶ್ವವಿದ್ಯಾಲಯ ಹೊಂದಿರುವಂತಹ ಎಲ್ಲಾ ಪದವಿಗಳು ಸಾರ್ವಜನಿಕ ದಾಖಲೆಗಳಾಗಿವೆ. ವರದಿಗಳ ಪ್ರಕಾರ ದೆಹಲಿ ವಿಶ್ವವಿದ್ಯಾಲಯ ಆರಂಭದಲ್ಲಿ ಎಷ್ಟು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ರು, ಉತ್ತೀರ್ಣರಾದ್ರು ಅಥವಾ ಅನುತ್ತೀರ್ಣರಾದ್ರು ಅನ್ನೋದನ್ನ ಹೇಳುವಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಅಂತ ಹೇಳ್ತು. ಆದ್ರೆ ಎಲ್ಲಾ ವಿದ್ಯಾರ್ಥಿಗಳ ರೋಲ್ ಸಂಖ್ಯೆ, ತಂದೆ ಹೆಸರು, ಅಂಕಗಳ ಬಗ್ಗೆ ಮಾಹಿತಿ ನೀಡುವಲ್ಲಿ ಸಮಸ್ಯೆ ಇದೆ. ಚುನಾವಣಾ ಆಯೋಗ ಮತದಾರರ ಪಟ್ಟಿಯನ್ನ ತೋರಿಸೋದಿಲ್ಲ. ಡಿಗ್ರಿ ಬಗ್ಗೆ ಕೇಳಿದ್ರೆ ಪ್ರಧಾನಿಯು ಕೂಡ ಅದನ್ನ ತೋರಿಸೋದಿಲ್ಲ. ಡಿಗ್ರಿ ಯಾವುದೇ ರೀತಿಯಲ್ಲಿ ಅವರ ಅರ್ಹತೆಯ ಅಳತೆ ಅಲ್ಲ. ಅವರು ಪದವಿ ಹೊಂದಿಲ್ಲದಿದ್ರೂ ಕೂಡ ಪ್ರಧಾನಿಯಾಗುವಂಥ ಅವ್ರ ಸಾಮರ್ಥ್ಯ ಕಡಿಮೆ ಆಗ್ತಾ ಇರಲಿಲ್ಲ. ಆದ್ರೆ ಡಿಗ್ರಿ ವಿಚಾರದಲ್ಲಿ ಆಡಲಾಗ್ತಾ ಇರುವಂತಹ ಆಟ, ಅದನ್ನ ಮರೆಮಾಚುವಂಥ ಕಸರತ್ತುಗಳಿಂದಾಗಿ ಅನುಮಾನದ ಮೋಡಗಳು ಬೆಳೀತಾ ಇವೆ. ಇಂಥ ಅನುಮಾನಕ್ಕೆ ಆಸ್ಪದ ಕೊಡೋ ಬದಲು ಅದನ್ನ ಬಗೆಹರಿಸೋದು ಯಾವುದೇ ರಾಜಕಾರಣಿಗೂ ಒಳ್ಳೆಯದು, ಮತ್ತೆ ಅವರ ಕರ್ತವ್ಯ ಕೂಡ ಹೌದಿದು. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.